ಹಲೋ, ಹಾಯ್, ನಮಸ್ಕಾರ, ಶರಣ ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ Chandru MLA. ಇವತ್ತಿನ ದಿವಸ ಒಂದು ವಿಡಿಯೋ ಜೊತೆಗೆ ನಾನು ನಿಮ್ಮೊಂದಿಗೆ ಭೇಟಿ ಆಗ್ತಾ ಇದ್ದೀನಿ. ಮೊದಲನೇದಾಗಿ ಬಸವಣ್ಣ ಮತ್ತು ಅಂಬೇಡ್ಕರ್ನ ನಮಿಸುತ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಲೈನಾಗಿ ನಿಂತಿದ್ದಾರೆ, ಒಂದು ಸಲ ನೀವು ನೋಡ್ಬೋದು. ನಮ್ಮ ಭಾರತ ದೇಶ ಸಂವಿಧಾನ ಮೇಲೆ ನಡೆಯುತ್ತೆ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ. ಪ್ರತಿಯೊಬ್ಬರ ಮನೆಯಲ್ಲಿ ಸಂವಿಧಾನ ಇದೆ. ಸಂವಿಧಾನ ಅಂದ್ರೆ ಅದೊಂದು ಶಾಸನ ಇದ್ದಂಗೆ. ಆದ್ರೆ ಅದನ್ನ ಮೀರಿ ಯಾರು ನಮ್ಮ ದೇಶದಲ್ಲಿ ಏನು ಮಾಡೋಕ್ಕಾಗಲ್ಲ. ಈಗ ಇವರು ಮಾಡ್ತಿರುವ ಸರ್ಕಾರ ಹಿಂದುತ್ವದ ಮೇಲಲ್ಲ ಅಂತ ಸಾಬೀತಾಗ್ತಾ ಇದೆ. ಆದರೆ ಇವರು ಹಿಂದುತ್ವದ ಮೇಲೆ ಸರ್ಕಾರ ಮಾಡಬೇಕಾಗಿದ್ರೆ ಎಲ್ಲರ ಕೊರಳಲ್ಲಿ ಕೇಸರಿ ಶಾಲೆ ಇರ್ತಿತ್ತು. ಈಗ ಅವರು ಹಿಂದುತ್ವನ ಬಿಟ್ಟು ಸೆಕ್ಯುಲರಿಸಮ್ ಆಗಿ ನಮ್ಮ ದೇಶನ ಮುಂದೆ ನಡೆಸಕ್ಕೆ ಉತ್ತರ ಪ್ರದೇಶದಲ್ಲಿ ಕೂಡ ಇವರಿಗೆ ನಂಬರ್ ಬರಲಿಲ್ಲ. ಉತ್ತರ ಪ್ರದೇಶದಲ್ಲಿ ಮಾತ್ರ ಅವರಿಗೆ 43 ನಂಬರ್ ಬಂದಿರೋದು. ಆ 43 ನಂಬರ್ ಯಾಕೆ ಬಂತು? ಅಲ್ಲಿ ಯಾರು ಅಯೋಧ್ಯೆಗೆ ನಂಬರ್ ಕೊಡಲಿಲ್ಲ, ಅಯೋಧ್ಯೆಗೆ ಓಟ್ ಹಾಕ್ಲಿಲ್ಲ. ಅಯೋಧ್ಯೆ ಕಟ್ಟಿದ್ರು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು. ಆ ರಾಮ ಮಂದಿರ ಕಟ್ಟಿದ್ದಕ್ಕೆ ಯಾರು ಅಲ್ಲಿ ಖುಷಿ ಇಲ್ವಾ? ಯಾಕೆ ಅಲ್ಲಿ ಅವರಿಗೆ ಬಿಜೆಪಿ ಅವರಿಗೆ ಹಿನ್ನಡೆ ಆಯಿತು? ಜನಗಳ ಮೇಲೆ ಕೋಮು ದಬ್ಬಾಳಿಕೆ ಆಗಲಿ, ಇಂಥವೆಲ್ಲ ಏನದ ಜನಗಳನ್ನ ಎದುರಿಸೋದಾಗ್ಲಿ, ಬೆದರ್ಸೋದಾಗ್ಲಿ, ET ID ಈ ಥರ ಎಲ್ಲನ ಬಳಸ್ಕೊಂಡು ಸರ್ಕಾರ ಯಾರು ಮಾಡ್ತಾರ ಮತ್ತು ಯಾರು ಅಹಂಕಾರದಿಂದ ಸರ್ಕಾರದಲ್ಲಿದ್ದವ್ರು ನಡ್ಕೋತಾರ ಅವರಿಗೆ ಜನಗಳೇ ಪಾಠ ಕಲಿಸ್ತಾರ. ಅದು ಈಗ ಸಾಬೀತಾಗಿದೆ. ನೀವು ನೋಡ್ಬೋದು, ನರೇಂದ್ರ ಮೋದಿ ಹೋದ ಸಲ 303 ನಂಬರ್ ಇತ್ತು. ಅವರಿಗೆ ಈಗ ನಂಬರು 60 ನಂಬರ್ ಕಮ್ಮಿ ಇದೆ. ಈಗ ಅವ್ರಿಗೆ ಬಂದಿದ್ದು 241 ಮಾತ್ರ. ಅದಕ್ಕಾಗಿ ಅವರು ಬೇರೆಯವ್ರ ಜೊತೆಗೆ ಅಲಯನ್ಸ್ ಆಗಿ ಈ ಸಲ ಸರ್ಕಾರ ಮಾಡುವ ಪರಿಸ್ಥಿತಿ ಬಂತು. ಆದರೆ ಹಿಂದೆನೂ ಈ ಥರ ಆಗಿದೆ ಸುಮಾರೆಲ್ಲ. ಅಮೇಥಿಯಿಂದ ಸ್ಮೃತಿ ಇರಾನಿ ಅವರು ಸೋತರು. ಯಾಕೆ ಸೋತರು? ಅವರು ಅಲ್ಲಿ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮಾಡಲಿಲ್ಲ. ಆದರೆ ಪಾರ್ಲಿಮೆಂಟಲ್ಲಿ ಕೂಗಾಡೋದು, ಚೀರಾಡೋದು, ಮತ್ತೆ ಏನೋ ಜನಗಳ ಮೇಲೆ ದಬ್ಬಾಳಿಕೆ ಮಾಡೋದು, ಇದೇ ಮಾಡ್ಕೊಂಡು ಬಂದರು. ಆದರೆ ಇವತ್ತಿನ ಕಾಲದಲ್ಲಿ ಅವರಿಗೆ ಜನಗಳ ಪಾಠ ಕಲಿಸರು. ಜನಗಳ ಪಾಠ ಕಲಿಸರು ಅಂತಂದ್ರೆ ಜನಗಳ ಪಾಠ ಕಲಿಸಿಲ್ಲ, ಅವರಿಗೆ ಸಂವಿಧಾನ ಪಾಠ ಕಲಿಸರು. ಇದೇ ನಮ್ಮ ಸಂವಿಧಾನ. ಯಾರು ಜನಗಳ ಮೇಲೆ ದಬ್ಬಾಳಿಕೆ ಮಾಡ್ತಾರ ಅವರಿಗೆ ಸಂವಿಧಾನನ ಪಾಠ ಕಲಿಸ್ತದ. ಸಂವಿಧಾನ ಅಂದ್ರೆ ಜನಗಳು, ಜನಗಳಂದ್ರೆ ಸಂವಿಧಾನ. UPಯಲ್ಲಿ ಚಂದ್ರಶೇಖರ್ ಆಜಾದ್ ಅವರು ಭೀಮ್ ಆರ್ಮಿ ಚೀಫ್ ಅವರು. ಭೀಮ್ ಆರ್ಮಿ ಚೀಫ್ ಚಂದ್ರಶೇಖರ್ ಅವ್ರನ್ನ ಬಿಟ್ಟಿಲ್ಲ ಇವರು. ಆದ್ರೆ ಅವ್ರನ್ನ ದಬ್ಬಾಳಿಕೆ ಮಾಡಿ ಅವ್ರ ಮೇಲೂ ಕೇಸ್ ಹಾಕೋದು, ಅವ್ರ ಮೇಲೆ ಪೊಲೀಸ್ ಅಟ್ಯಾಕ್ ಮಾಡೋದು, ಈ ಥರ ಎಲ್ಲ ಮಾಡಿದ್ರು. ಆದ್ರೆ ಇವತ್ತಿನ ದಿವಸ ಭೀಮ್ ಆರ್ಮಿ ಚಂದ್ರಶೇಖರ್ ಆಜಾದ್ ಅವರು ಕೂಡ ಅಲ್ಲಿ 1.5 ಲಕ್ಷ ಮತಗಳ ಅಂತರದಿಂದ ಅವರು ಗೆದ್ದಿದ್ದಾರೆ. ಭೀಮ್ ಆರ್ಮಿ ಚೀಫ್ ಅವರು. ಅಲ್ಲಿ ದೀನ, ದಲಿತ ಮತ್ತೆ ಇಂಥವ್ರೆಲ್ಲರನ್ನ ಅವರು ಒಗ್ಗೂಡಿಸಿ ಅವರ ಕಷ್ಟ ಸುಖಗಳನ್ನ ಭಾಗಿಯಾಗ್ತಿದ್ರು. ಯಾರು ಇವರು? ಚಂದ್ರಶೇಖರ್ ಆಜಾದ್ ಅವರು. ಇವತ್ತು ಅವರು ಅಲ್ಲಿ ಗೆದ್ದಿದ್ದಾರೆ. ಆದ್ರೆ ಆ ಏರಿಯಾದಲ್ಲಿ ಮಾಯಾವತಿ ಅವರು ಸೋತಿದ್ದಾರೆ. ಮಾಯಾವತಿ ಅವ್ರದ್ದು ಖಾತೆ ಕೂಡ ಓಪನ್ ಆಗಿಲ್ಲ.
ಅವರು ಹಿಂದೋಗಿದ್ದಾರೆ. ಆದರೆ ಅಲ್ಲಿ 80% ಹಿಂದೂಗಳಿದ್ದಾರೆ UP ಪ್ರದೇಶದಲ್ಲಿ. ಆದರೆ ಇವತ್ತಿನ ದಿವಸ ಅಲ್ಲಿ UP ನಮ್ಮ ಸಂವಿಧಾನ ಉಳಿಬೇಕು, ನಾವು ಉಳಿಬೇಕಂದ್ರೆ ಇದಕ್ಕೆ ಕಾರಣ ನಮ್ಮ ಭಾರತ ದೇಶದ ಜನಗಳು. ಯಾರು ಅಂಧ ಭಕ್ತಿಯಿಂದ, ಯಾರು ಅಂಧವಿಶ್ವಾಸದಿಂದ ಹೊರಗೆ ಬಂದಿದ್ದಾರೆ, ಅವರೆಲ್ಲ ಸಂವಿಧಾನ ಸಲುವಾಗಿ ವೋಟ್ ಮಾಡಿದ್ದಾರೆ. ಇವತ್ತಿನ ದಿವಸ ಅವರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ.
ಮಹಾರಾಷ್ಟ್ರ ಅಮರಾವತಿಯಿಂದ ಇವರು ಕೂಡ ಸೋತಿದ್ದಾರೆ. SP ಪಕ್ಷದಿಂದ ಅವಧೇಶ್ ಇವರು ಇಲ್ಲಿ ಗೆದ್ದಿರುತ್ತಾರೆ ಅಯೋಧ್ಯೆಯಲ್ಲಿ.
ಇಷ್ಟು ಹೀನಾಯವಾಗಿ ಸೋತರು ಅಂತ ಅನ್ನೋದಕ್ಕೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಕಾರಣ. ಮತ್ತು ಇವರು ಜಾತಿವಾದಿ ಮಾಡೋದು ಮತ್ತು ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ಚೋದನ್ನ ಮಾಡ್ತಿದ್ರು. ಅದರ ಸಲುವಾಗಿ ಅವರು ಹೀನಾಯವಾಗಿ ಸೋತರು. ಆದರೆ ನಮ್ಮ ದೇಶದಲ್ಲಿ ಯಾವುದೇ ಸರ್ಕಾರ ಬರಲಿ, ಯಾವುದೇ ಸರ್ಕಾರ ಹೋಗಲಿ, ಆದರೆ ಜನಗಳನ್ನು ಹಿತರಕ್ಷಣೆ ಕಾಪಾಡೋರು ನಮ್ಮ ದೇಶದಲ್ಲಿ ಯಾರು ಸರ್ಕಾರ ನಡೆಸ್ತಾರ ಅವರು ಮಾತ್ರ ಅನ್ನೋದ ಮುಂದೆ ಬರಕ್ಕೆ ಸಾಧ್ಯ. ಆದರೆ ಹೆಚ್ಚು ಕಾಲ ಬಾಳ್ತಾರೆ. ಆದರೆ ಜನಗಳ ಮಧ್ಯೆ ಜಗಳ ಹಚ್ಚಿ ನಾವು ಸರ್ಕಾರ ಆಳ್ತೀವಿ ಅನ್ನೋದು ಸುಳ್ಳು. ಅದು ಈಗ ಪ್ರೂವ್ ಆಗಿದೆ. ಆದ್ರೆ ನಾನೇನು ಹೇಳ್ತಾ ಇಲ್ಲ, ನೀವು ನೋಡ್ಬೋದು, ಈಗ ಪ್ರೂವ್ ಆಗಿದೆ. ಆದರೆ 400 ಪಾರನವರು, ಆದರೆ ಎಲ್ಲರ ಮೇಲೆ ED, IT ಅದೆಲ್ಲ. ಹಲೋ, ಹಾಯ್, ನಮಸ್ಕಾರ, ಶರಣ ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ Chandru MLA.